ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಸುಪ್ರಭಾತ. ಶ್ರೀರಾಮನ ದೊಡ್ಡ ಗುಣ. ಮರಣಾಂತ ನಿವೈರಾಣಿ ನಿವೃತ್ತಂ ನ ಪ್ರಯೋಜನಂ ಕ್ರಿಯತಾಮಸ್ಯ ಸಂಸ್ಕಾರೋ ಮಮಾಪ್ಯೇಷ ಯಥಾ ತವ. ಶ್ರೀರಾಮನು ವಿಭೀಷಣನಿಗೆ ಹೇಳಿದ ಮಾತುಗಳು. ದ್ವೇಷವು ಮರಣದವರೆಗೆ ಮಾತ್ರ. ಇದೀಗ ನಮ್ಮ ಕೆಲಸವು ಮುಗಿಯಿತು, ನಮ್ಮ ಕಾರ್ಯವೂ ಸಿದ್ಧಿಸಿತು. ವಿಭೀಷಣನೇ, ನೀನೀಗ ರಾವಣನಿಗೆ ಸಂಸ್ಕಾರವನ್ನು ಮಾಡು. ರಾವಣನು ನಿನಗೆ ಹೇಗೆ ಅಣ್ಣನೋ ನನಗೂ ಹಾಗೆ ಅಣ್ಣನಂತೆ. ಅಗಸ್ತ್ಯರಿಂದ ಉಪದೇಶಿಸಲ್ಪಟ್ಟ ಆದಿತ್ಯ ಹೃದಯ ಸ್ತೋತ್ರವನ್ನು ಶ್ರೀರಾಮನು ಪುರಶ್ಚರಣೆ ಮಾಡು ಮಾಡಿ ಸೂರ್ಯನ ಅನುಗ್ರಹದಿಂದ ವಿಶೇಷ ಶಕ್ತಿಯನ್ನು ಪಡೆದುಕೊಂಡಿರುತ್ತಾನೆ. ಅನಂತರ ರಾವಣನೊಂದಿಗೆ ಶ್ರೀರಾಮನು ಯುದ್ಧವನ್ನು ಮಾಡಿ ರಾವಣನನ್ನು ಸಂಹರಿಸು ಸಂಹರಿಸಿದ್ದಾನೆ. ಶ್ರೀರಾಮನ ಬಾಣದಿಂದ ಕತ್ತಿಸ್ ಕತ್ತರಿಸಲ್ಪಟ್ಟ ರಾವಣನ ದಶಶಿರಗಳು ನೆಲಕ್ಕೆ ಉರುಳಿ ಬಿದ್ದಿದ್ದ ಬಿದ್ದಿದ್ದವು. ಅಂತೂ ರಾವಣನು ಹತನಾದನು. ದುಷ್ಟಶಕ್ತಿಯ ನಾಶವಾದದೆಂದು ಕಂಡು ದೇವತೆಗಳಿಗೆಲ್ಲ ಸಂತೋಷವಾಗಿರುತ್ತದೆ. ಸುಗ್ರೀವ, ಅಂಗದ, ಹನುಮಂತ, ಲಕ್ಷ್ಮಣ ಎಲ್ಲರಿಗೂ ಸಂತೋಷವಾಗುತ್ತದೆ. ಆದರೆ ವಿಭೀಷಣನಿಗೆ ಮಾತ್ರ ತನ್ನ ಅಗ್ರಜನು ಹತನಾದದ್ದನ್ನು ಕಂಡು ತುಂಬಾ ದುಃಖಿತನಾಗಿರುತ್ತಾನೆ. ಭ್ರಾತರಂ ನಿಹತಂ ದೃಷ್ಟ್ವಾ ಶಯಾನಂ ನಿರ್ಜಿತಂ ರಣೇ ಶೋಕವೇಗ ಪರಿತಾತ್ಮ ವಿಲಲಾಪ ವಿಭೀಷಣಃ. ಅಣ್ಣನು ಸತ್ತು ಬಿದ್ದಿರುವುದನ್ನು ಕಂಡು ವಿಭೀಷಣನು ದುಃಖಿತನಾಗಿ ಗೋಳಾಡುತ್ತಿದ್ದಾನೆ. ಆಗ ಶ್ರೀರಾಮನು ವಿಭೀಷಣಿಗೆ ಸಾಂತ್ವನದ ಮಾತು ಮಾತುಗಳಿಂದ ಸಮಾಧಾನವನ್ನು ತಂದುಕೊಡುತ್ತಾನೆ. ರಾವಣನ ಅಂತ್ಯ ಸಂಸ್ಕಾರವನ್ನು ಮಾಡುವಂತೆ ಶ್ರೀರಾಮನು ವಿಭೀಷಣನಿಗೆ ಉಪದೇಶಿಸುತ್ತಾನೆ. ಬದುಕಿರುವಾಗ ಮಾತ್ರವೇ ವೈರದ್ವೇಷಗಳು, ಮೃತನಾದ ಮೇಲೆ ಅವನನ್ನು ದ್ವೇಷಿಸಬಾರದು. ಈಗ ರಾವಣನು ಸತ್ತು ಬಿದ್ದಿದ್ದಾನೆ, ಇನ್ನು ನಮಗೆ ಅವನ ಮೇಲೆ ವೈರವಾಗಲಿ ದ್ವೇಷವಾಗಲಿ ಇಲ್ಲ. ಆದ್ದರಿಂದ ವಿಭೀಷಣನೇ, ಇನ್ನು ನೀನು ದ್ವೇಷವನ್ನು ಬಿಟ್ಟು ಅಣ್ಣನ ಪ್ರೇತ ಸಂಸ್ಕಾರವನ್ನು ಮಾಡು. ನಿನಗೆ ಹೇಗೋ ನನಗೂ ರಾವಣನು ಅಣ್ಣನಂತೆಯೇ ಎಂದು ಶ್ರೀರಾಮನು ವಿಭೀಷಣನಿಗೆ ಹೇಳಿದನು. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಃ.